ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಾದಂತಹ ಕಾಲ್ತುಳಿತ ಪ್ರಕರಣ ರಾಜ್ಯದಲ್ಲೇ ಬಹಳಷ್ಟು ಸಂಚಲನವನ್ನ ಉಂಟು ಮಾಡಿದಂತಹ ಪ್ರಕರಣ. ಈ ಕಾಲ್ತುಳಿತಕ್ಕೆ ಪ್ರಮುಖ ಕಾರಣ ಏನು ಅನ್ನುವಂಥದ್ದಕ್ಕೆ ಈಗ ಒಂದೊಂದೇ ಕಾರಣಗಳು ಸಿಗ್ತಾ ಇದೆ. ಕಾಲ್ತುಳಿತಕ್ಕೆ RCB ಮಂಡಳಿಯೇ ಕಾರಣ. ಗೊಂದಲದ ನಿರ್ಧಾರಗಳಿಂದಲೇ ಕಾಲ್ತುಳಿತದಂತಹ ಪ್ರಕರಣ ನಡೆದಿದೆ. ಸರ್ಕಾರಕ್ಕೆ ನ್ಯಾಯಮೂರ್ತಿ ಕುನ್ಹಾ ಸಮಿತಿ ವರದಿಯನ್ನ ಕೊಟ್ಟಿರೋದು. ಜೂನ್ 4ರಂದು ನಡೆದಂತಹ ಕಾಲ್ತುಳಿತ ಪ್ರಕರಣ. ಆ ದಿನ RCB ಉಚಿತ ಪ್ರವೇಶದ ಬಗ್ಗೆ ಪೋಸ್ಟ್ ಹಾಕಿತ್ತು. ಪೊಲೀಸರ ಅನುಮತಿಯನ್ನ ಪಡೆಯದೆ ಪೋಸ್ಟ್ ಹಾಕಲಾಗಿತ್ತು. ಉಚಿತ ಪ್ರವೇಶದ ಬಗ್ಗೆ RCB post ಮಾಡಿತ್ತು. ವಿಜಯ ಯಾತ್ರೆಯಲ್ಲಿ ಭಾಗಿಯಾಗುವಂತೆ ಪೋಸ್ಟ್ನಲ್ಲಿತ್ತು. ವಿರಾಟ್ ಕೊಹ್ಲಿ ಕೂಡ ಈ ಪೋಸ್ಟ್ ಅನ್ನ ಶೇರ್ ಮಾಡಿದ್ರು. ತದನಂತರ ಪಾಸ್ ಕೊಡೋದಾಗಿ ಪೋಸ್ಟ್ ಹಾಕಿದ್ರು. ಒಮ್ಮೆ ಉಚಿತ ಪ್ರವೇಶ ಅಂತ, ಮತ್ತೊಮ್ಮೆ ಪಾಸ್ ಕೊಡ್ತೀವಿ ಅಂತ. ಪಾಸ್ ಬಗ್ಗೆಯೂ ಯಾವುದೇ ಮಾಹಿತಿ ಕೊಟ್ಟಿಲ್ಲ. RCB ಪೋಸ್ಟ್ನಿಂದಾಗಿ 3 ಲಕ್ಷ ಜನ ಜಮಾವಣೆಗೊಂಡ್ರು. ಹಾಗಾಗಿನೇ ಈ ಕಾಲ್ತುಳಿತ ಪ್ರಕರಣ ಆಯಿತು. ಈ ಕಾಲ್ತುಳಿತಕ್ಕೆ RCB ಮಂಡಳಿಯೇ ಕಾರಣ ಅಂತ ಸರ್ಕಾರಕ್ಕೆ ನ್ಯಾಯಮೂರ್ತಿ ಡಿ ಕುನ್ಹಾ ಸಮಿತಿ ವರದಿಯನ್ನ ಕೊಟ್ಟಿದೆ. ಜೂನ್ 4ನೇ ತಾರೀಕು ಆದಂತಹ ಕಾಲ್ತುಳಿತ ಪ್ರಕರಣ. ಮೊದಲಿಗೆ ಉಚಿತ ಪ್ರವೇಶ ಅಂತ RCB post ಹಾಕಿತ್ತು. ಅದಾದ ನಂತರ ಪಾಸ್ ಕೊಡೋದಾಗಿ ಪೋಸ್ಟ್ ಹಾಕಲಾಗಿತ್ತು. ಒಂದ್ ರೀತಿ ಗೊಂದಲ ಇತ್ತು. ಉಚಿತ ಪ್ರವೇಶ ಇರುತ್ತಾ ಅಥವಾ ಪಾಸ್ ಇರುತ್ತಾ, ಟಿಕೆಟ್ ಕೊಡ್ತಾರಾ, ಈ ರೀತಿ ಗೊಂದಲಗಳಿದ್ವು. RCB ಮಂಡಳಿ ಹಾಕಿದಂತಹ ಪೋಸ್ಟ್ ಅದುವೇ ಇದಕ್ಕೆ ಕಾರಣ. ಮೊದಲು ಉಚಿತ ಪ್ರವೇಶ ಅಂತ ಪೋಸ್ಟ್ ಮಾಡಿದ್ರು, ಆಮೇಲೆ ಪಾಸ್ ಅಂತ ಪೋಸ್ಟ್ ಮಾಡಿ ಗೊಂದಲ ಸೃಷ್ಟಿಸಿದ್ರು. RCB ಪೋಸ್ಟ್ನಿಂದ ಅಭಿಮಾನಿಗಳಲ್ಲಿ ಗೊಂದಲ ಉಂಟಾಯಿತು. ಲಕ್ಷಾಂತರ ಜನ ಸೇರಿದ್ದರಿಂದ ಅವ್ಯವಸ್ಥೆ ಆಯಿತು. RCB, KSCA, DNA ಆಡಳಿತ ಮಂಡಳಿಯ ವೈಫಲ್ಯ. ಸ್ಟೇಡಿಯಂ ಗೇಟ್ ತೆರೆಯುವಲ್ಲಿ ವಿಫಲರಾದರು. ಇದು ನೂಕು ನುಗ್ಗಲಿಗೆ ಕಾರಣ ಆಯಿತು. ಮಧ್ಯಾಹ್ನ 3:10ಕ್ಕೆ ವ್ಯವಸ್ಥಾಪಕರು ಗೇಟ್ ತೆರೆದು ಒಳಬಿಟ್ರು. 3:30ರಿಂದ ಕಾಲ್ತುಳಿತ ಶುರುವಾಗತ್ತೆ. ಕಾಲ್ತುಳಿತ ಸ್ಟೇಡಿಯಂ ಬಳಿ ಆರಂಭ ಆಗುತ್ತೆ.
ಪೊಲೀಸರು ತಕ್ಷಣ ಅಗತ್ಯ ಕ್ರಮ ತೆಗೆದುಕೊಂಡಿದ್ದಾರೆ. ಪೊಲೀಸರಿಗೂ ಘಟನೆಯಲ್ಲಿ ಗಾಯಗಳಾಗಿವೆ. 3 ಲಕ್ಷಕ್ಕೂ ಅಧಿಕ ಅಭಿಮಾನಿಗಳು ಸ್ಟೇಡಿಯಂನ ಬಳಿ ಜಮಾಯಿಸಿದ್ರು. ಅಭಿಮಾನಿಗಳ ಜಮಾವಣೆಯ ನಂತರ ಕಾರ್ಯಕ್ರಮ ರದ್ದು ಮಾಡೋದು ಕಷ್ಟ. ಕಾರ್ಯಕ್ರಮ ರದ್ದಾಗಿದ್ರೆ ಗಲಾಟೆನೇ ಆಗಿಬಿಡುತ್ತೆ ಅಂತಹ ಒಂದು ಸಾಧ್ಯತೆ ಇತ್ತು. ಸ್ಟೇಡಿಯಂ ಮಾತ್ರ ಅಲ್ಲದೆ ಬೆಂಗಳೂರಿನ ಹಲವು ಕಡೆಗಳಲ್ಲಿ ಗಲಾಟೆ ಆಗ್ತಾ ಇತ್ತು. ಹಾಗಾಗಿ ಕೆಲಸ ಸಮಯ ಏನಿದೆ ಅದನ್ನ ಕಮ್ಮಿ ಮಾಡಲಾಯಿತು. RCB, KSCA, DNA ಸಂಭ್ರಮಾಚರಣೆ ಏಕಪಕ್ಷೀಯವಾಗಿ ತೆಗೆದುಕೊಂಡಂತಹ ನಿರ್ಧಾರ ಕಾಲ್ತುಳಿತಕ್ಕೆ ಪ್ರಮುಖ ಕಾರಣ ಆಯಿತು ಅಂತ ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ ಬೈದನಮನೆ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಆನಂದ, ಜೂನ್ 4ನೇ ತಾರೀಕು ಆದಂತಹ ಕಾಲ್ತುಳಿತ ಪ್ರಕರಣ, ಈ ಪ್ರಕರಣಕ್ಕೆ ಯಾರ್ ಕಾರಣ, ಏನ್ ಕಾರಣ ಅನ್ನುವಂತಹ ಪ್ರಶ್ನೆ ಈಗಲೂ ಕೂಡ ಇದೆ. ಈಗ ನ್ಯಾಯಮೂರ್ತಿ ಡಿ ಕುನ್ಹಾ ಸಮಿತಿ ಕೊಟ್ಟಂತಹ ರಿಪೋರ್ಟ್, ಆ ರಿಪೋರ್ಟ್ನಲ್ಲಿ ಪ್ರಮುಖವಾಗಿ ಏನನ್ನ ಉಲ್ಲೇಖ ಮಾಡಲಾಗಿದೆ?
ವೀಣಾ, ಜೂನ್ 4ರಂದು ನಡೆದಿರ್ತಕ್ಕಂಥ ಬೆಂಗಳೂರು ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟ ಹಾಗೆ ಸರ್ಕಾರ ನೇಮಕ ಮಾಡಿರ್ತಕ್ಕಂಥ ನ್ಯಾಯಮೂರ್ತಿ ಮೈಕೆಲ್ ಡಿ ಕುನ್ಹಾ ನೇತೃತ್ವದ ವಿಚಾರಣಾ ಆಯೋಗ ತನ್ನ ವರದಿಯನ್ನು ಸಲ್ಲಿಕೆ ಮಾಡಿದೆ. ವರದಿಯಲ್ಲಿರ್ತಕ್ಕಂಥ ಸಂಪೂರ್ಣವಾದ ಮಾಹಿತಿ ಮತ್ತು ವರದಿಯ ಪ್ರತಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಈ ವರದಿಯಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳನ್ನು ಗಮನಿಸ್ತಾ ಇದ್ರೆ ಇಡೀ ಪ್ರಕರಣಕ್ಕೆ RCB management ಕಾರಣ ಅಂತಕ್ಕಂಥದನ್ನ ಒತ್ತಿ ಹೇಳಲಾಗಿದ್ದು, ಇಡೀ ಘಟನೆಗೆ ನೇರ ಕಾರಣ ಅಂತಕ್ಕಂಥದನ್ನ ಬಹಳ ಪ್ರಮುಖವಾಗಿ ವರದಿಯಲ್ಲಿ ಪ್ರಸ್ತಾಪವನ್ನು ಮಾಡಲಾಗಿದೆ. RCB management ಇಡೀ ಘಟನೆಗೆ ಸಂಬಂಧಪಟ್ಟ ಹಾಗೆ ತಪ್ಪಿತ ಸ್ಥಾನದಲ್ಲಿ ಇದೆ ಅಂತಕ್ಕಂಥದ್ದು ವರದಿಯಲ್ಲಿ ಪ್ರಸ್ತಾಪ ಆಗಿದ್ದು, ಈ ಒಂದು ಇವೆಂಟ್ ಅನ್ನ ಸರಿಯಾಗಿ ಮ್ಯಾನೇಜ್ ಮಾಡೋದ್ರಲ್ಲಿ ಇಡೀ ಆ ಮ್ಯಾನೇಜ್ಮೆಂಟ್ ವಿಫಲವಾಗಿದೆ ಅಂತಕ್ಕಂಥ ಆರೋಪವನ್ನ ಆ ವರದಿಯಲ್ಲಿ ಮಾಡಲಾಗಿದೆ. RCB management ಮೊದಲು ಉಚಿತ ಪ್ರವೇಶ ಅಂತಕ್ಕಂಥ ಹೇಳಿರುವಂತಹ ಹಿನ್ನೆಲೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ರು. ನಂತರದಲ್ಲಿ ಪಾಸ್ ಅಂತಕ್ಕಂಥದ್ದನ್ನ ಡಿಕ್ಲೇರ್ ಮಾಡಲಾಯಿತು. ನಂತರದಲ್ಲಿ ಮತ್ತೆ ಉಚಿತ ಪಾಸ್ ಅಂತಕ್ಕಂಥದ್ದನ್ನ ಹೇಳಲಾಯಿತು. ಈ ರೀತಿಯಾಗಿರ್ತಕ್ಕಂಥ ಗೊಂದಲದ ಅಭಿಪ್ರಾಯಗಳನ್ನ ಅಭಿಮಾನಿಗಳು ನೀಡುವಂತ ಪ್ರಯತ್ನ ಮಾಡಿದ ಕಾರಣಕ್ಕಾಗಿ ಗೊಂದಲಗಳು ಉಂಟಾಯಿತು ಅನ್ನೋದನ್ನ ಈ ವರದಿಯಲ್ಲಿ ಬಹಳ ಪ್ರಮುಖವಾಗಿ ಪ್ರಸ್ತಾಪವನ್ನು ಮಾಡಲಾಗಿದೆ. ಮತ್ತು ನಿರ್ದಿಷ್ಟವಾಗಿರ್ತಕ್ಕಂಥ ಕಾಲಮಿತಿ ಒಳಗೆ ಸೂಕ್ತವಾಗಿರ್ತಕ್ಕಂಥ ಒಂದು ಕ್ರಮಗಳನ್ನ ತೆಗೆದುಕೊಳ್ಳುವಲ್ಲಿ ಮ್ಯಾನೇಜ್ಮೆಂಟ್ ವಿಫಲವಾಗಿದೆ ಅಂತಕ್ಕಂಥದ್ದನ್ನ ಒತ್ತಿ ಒತ್ತಿ ವರದಿಯಲ್ಲಿ ಬಹಳ ಪ್ರಮುಖವಾಗಿ ಪ್ರಸ್ತಾಪ ಮಾಡಲಾಗಿದೆ. ಇಡೀ ಕಾಲ್ತುಳಿತಕ್ಕೆ RCB management ಕಾರಣ ಅಂತಕ್ಕಂಥದ್ದನ್ನ ವರದಿಯಲ್ಲಿ ಹೇಳಲಾಗಿದೆ. ಈ ಸಂಬಂಧಪಟ್ಟಾಗೆ ಹೈಕೋರ್ಟ್ಗೂ ಕೂಡ ಕೊಟ್ಟಿರ್ತಕ್ಕಂಥ ಪ್ರಮಾಣ ಪತ್ರದಲ್ಲಿ ಇದನ್ನ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ಬೆಳಕಿಗೆ ಬರ್ತಾ ಇದೆ. ಇನ್ನೊಂದು ಬಹಳ ಮುಖ್ಯವಾಗಿ ಈ ಒಂದು ಏನು ಮೈಕಲ್ ಡಿ ಕುನ್ಹಾ ಅವರ ವರದಿಯಲ್ಲಿರ್ತಕ್ಕಂಥ ಇನ್ನೊಂದು ಪ್ರಮುಖ ಅಂಶ ಅಂತಂದ್ರೆ ಇಲ್ಲಿ ಪೊಲೀಸರು ತಪ್ಪಿಲ್ಲ ಅಂತಕ್ಕಂಥ, ಅಂದ್ರೆ ಪೂರ್ವ ತಯಾರಿಗಳನ್ನು ಮಾಡಿಕೊಳ್ಳುವ ವಿಚಾರದಲ್ಲಿ ಪೊಲೀಸರು ಎಡವಟ್ಟು ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಕೂಡ ಒತ್ತಿ ಒತ್ತಿ ಹೇಳಲಾಗಿದೆ. ಇದಕ್ಕೆ ಬಹಳ ಪ್ರಮುಖ ಕಾರಣ RCB management. RCB management ಹೇಗೆ ಕಾರ್ಯಕ್ರಮಗಳಿರುತ್ತೆ, ಎಷ್ಟು ಜನ ಸೇರ್ತಾರೆ ಅನ್ನೋದ್ರ ಬಗ್ಗೆ ಕೂಡ ನಿಖರವಾದಂಥ ಮಾಹಿತಿ ಕೊಡ್ಲಿಲ್ಲ ಮತ್ತು ಜನ ಸೇರಿದ ಬಗ್ಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಅಂದಾಜು ಮಾಡಿಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಕ್ರಮ ತೆಗೆದುಕೊಳ್ಳುವಲ್ಲಿ ಪೊಲೀಸರು ವಿಫಲವಾದಂಥ ಕಾರಣಕ್ಕಾಗಿ ಸಮಸ್ಯೆಗಳಾಗಿದೆ ಅನ್ನುವಂಥದ್ದನ್ನು ಕೂಡ ವರದಿಯಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಇನ್ನೊಂದು, ಅಲ್ಲಿ ವೈದ್ಯಕೀಯವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನು ಕೂಡ ಮಾಡಬೇಕಾಗಿತ್ತು, ಆಂಬುಲೆನ್ಸ್ ಇರಲಿಲ್ಲ ಮತ್ತು ತಕ್ಷಣದ ಕ್ರಮಗಳನ್ನು ತೆಗೆದುಕೊಳ್ಳದೇ ಇರುವಂತಹ ಕಾರಣಕ್ಕಾಗಿ ಗಂಭೀರವಾಗಿರ್ತಕ್ಕಂಥ ಪರಿಣಾಮಗಳಾಗಿದೆ ಅಂತಕ್ಕಂಥದ್ದನ್ನು ಕೂಡ ಈ ವರದಿಯಲ್ಲಿ ಬಹಳ ಪ್ರಮುಖವಾಗಿ ಒತ್ತಿ ಒತ್ತಿ ಹೇಳಲಾಗಿದೆ. ಆದ್ರೆ ಆಶ್ಚರ್ಯ ಅಂತಂದ್ರೆ ಇಡೀ ವರದಿಯಲ್ಲಿ ಸರ್ಕಾರದ ತಪ್ಪಿಲ್ಲ ಅಂತಕ್ಕಂಥದ್ದನ್ನು ಕೂಡ ಹೇಳಿರ್ತಕ್ಕಂಥ ವಿಚಾರಣಾ ಆಯೋಗದ ವರದಿ ಸರ್ಕಾರಕ್ಕೆ ಕ್ಲೀನ್ ಚೀಟ್ ಕೊಡುವಂತ ಕೆಲಸವನ್ನು ಮಾಡಿದೆ. ಅಂದ್ರೆ ಇಲ್ಲಿ ಸರ್ಕಾರದ ಲೋಪ ಇಲ್ಲ, ಬದಲಾಗಿ RCB ಮ್ಯಾನೇಜ್ಮೆಂಟೇ ಕಾರಣ ಅಂತಕ್ಕಂಥದ್ದು ಮತ್ತು RCB ಇಂದ ಬಂದಿರತಕ್ಕಂಥ ಟ್ವೀಟ್ಗಳು ಮತ್ತು ಅದನ್ನ ದೃಷ್ಟಿಯಲ್ಲಿ ಇಟ್ಟು ಆ ಒಂದು ಟ್ವೀಟ್ಗಳನ್ನ ರೀಟ್ವೀಟ್ ಮಾಡಿರ್ತಕ್ಕಂಥ ಕೆಲ ಆಟಗಾರರ ಕೆಲವೊಂದಷ್ಟು ಕ್ರಮಗಳು ಎಲ್ಲವೂ ಕೂಡ ಗೊಂದಲಕ್ಕೆ ಕಾರಣ ಆಗಿದೆ ಅಂತಕ್ಕಂಥದ್ದು ವರದಿಯಲ್ಲಿ ಪ್ರಸ್ತಾಪ ಆಗಿದ್ದು, ಬಹಳ ಮುಖ್ಯವಾಗಿ RCB ಮ್ಯಾನೇಜ್ಮೆಂಟ್ನ ಎಡವಟ್ಟುಗಳಿಂದಾಗಿ ಕಾಲ್ತುಳಿತ ಆಗಿದೆ ಅಂತಕ್ಕಂಥದ್ದು ಈ ವರದಿಯಲ್ಲಿ ಬಹಳ ಪ್ರಮುಖವಾಗಿ ಉಲ್ಲೇಖವನ್ನು ಮಾಡಲಾಗಿದೆ. ಸರ್ಕಾರಕ್ಕೆ ಕ್ಲೀನ್ ಚಿಟ್ ಕೊಡಲಾಗಿದೆ. ಪೊಲೀಸರ ಕ್ರಮವನ್ನು ಒಂದಿಷ್ಟು ಆಕ್ಷೇಪಿಸಿದರೂ ಕೂಡ ಪೊಲೀಸರು ಈ ವಿಚಾರದಲ್ಲಿ ತಪ್ಪುಗಳನ್ನು ಮಾಡಿಲ್ಲ ಅನ್ನೋ ರೀತಿಯಲ್ಲಿ ವರದಿಗಳಲ್ಲಿ ಬಹಳ ಪ್ರಮುಖವಾಗಿ ಪ್ರಸ್ತಾಪ ಆಗಿರ್ತಕ್ಕಂಥದ್ದು ಹತ್ತು ಹಲವು ಚರ್ಚೆಗೆ ಕಾರಣ ಆಗಿದೆ. ಒಂದಂತೂ ಸ್ಪಷ್ಟ, ಜೂನ್ 4ರಂದು ನಡೆದಿರ್ತಕ್ಕಂಥ ಕಾಲ್ತುಳಿತ, 11 ಜನ ಸಾವು ಮತ್ತು ಅದರ ನಂತರ ಸರ್ಕಾರದ ರಿಯಾಕ್ಷನ್ಸ್ಗಳು, ಸರ್ಕಾರದ ಕ್ರಮ, ಮೈಕಲ್ ಡಿ ಕುನ್ಹಾ ಅವರ ವಿಚಾರಣಾ ಆಯೋಗ ನೇಮಕ ಆದ ನಂತರದಲ್ಲಿ ಆಯೋಗ ಕೊಟ್ಟಿರ್ತಕ್ಕಂಥ ವರದಿ ಮತ್ತು ಹೈಕೋರ್ಟ್ ಅಲ್ಲಿ ನಡೀತಿರ್ತಕ್ಕಂಥ ವಿಚಾರಣೆ, ಇವೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ಆಗಿರ್ತಕ್ಕಂಥ ಘಟನೆಗೆ ಪರಸ್ಪರ ದೂಷಣೆಗಳನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ.
Yes,
ಸರ್ಕಾರದ ಲೋಪ ಇಲ್ಲ ಅಂತಕ್ಕಂಥದ್ದು ವರದಿಯಲ್ಲಿ ಪ್ರಸ್ತಾಪ ಆಗಿದೆ ಗಮನಿಸ್ತಾ ಇದ್ರೆ ಇದು ಇನ್ನಷ್ಟು ಚರ್ಚೆಗೆ ಕಾರಣವಾಗುತ್ತೆ. ವೀಣಾ.
thank you Anand ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.